ಈಗ ಪ್ರತಿಯೊಂದು ಪಾತ್ರದ ಹಿಡ್ಕೊಂಡ್ರೆ ಶ್ರುತಿ ಮೇಡಮ್ ಅವರು ಕೆಲಸ ಮಾಡಿದ್ದಾರೆ ಆ್ಯಂಡ್ ಇವರು ಅವಿನಾಶ್ ಸರ್ ಕೂಡ ಕೆಲಸ ಮಾಡಿದ್ದಾರೆ. ಪ್ರತಿಯೊಂದು ಪಾತ್ರಕ್ಕೂ ನೀವು ಒಂದು ಸಂಭಾಷಣೆನ ಬರಿಬೇಕಾದ್ರೆ ಯಾವ ಥರ ನೀವು ಇಮೇಜ್ ಮಾಡಿಕೊಂಡು ಬರಿತಾ ಇದ್ರಿ ಅಂತ?
ಯಾವಾಗಲೂ ನಾನು ತುಂಬ ಸತಿ ಹೇಳಿದ್ದೀನಿ, ಅದರಲ್ಲೊಂದು 80ರಿಂದ 90 ಪಾತ್ರಗಳಿರ್ತವೆ ಅಂದರೆ ನಾವು ಆ ಪಾತ್ರ ಆಗಬೇಕಾಗತ್ತೆ. ಮೊದಲು ನಿರ್ದೇಶಕರ ಜೊತೆ ನಾವು ಆ ಪಾತ್ರ ಆದಾಗ ಮಾತ್ರ ಅವರು ಏನು ಮಾತಾಡ್ತಾರೆ ಅದು ಸಿಗುತ್ತೆ. ನಾವು ಬರಹಗಾರನಾಗಿರ್ತೀವಿ ಅಂದರೆ ಬರಿಬೋದು, ಇಲ್ಲ ಅಂತಲ್ಲ, ಆದರೆ ಅಲ್ಲಿಗೆ ಮುಟ್ಟೋದು ಕಷ್ಟ ಆಗುತ್ತೆ. ಯಾವಾಗಲೂ ಆ ಪಾತ್ರ ನಾವು ಆಗಿಬಿಡ್ಬೇಕು, ಪಾತ್ರ ಆಗಬೇಕು, ಆ ಪಾತ್ರದ ಪರಿಚಯ ಇರಬೇಕು. ಯಾವುದೋ ಒಂದು ಅಜ್ಜಿ ನಮಗೆ ಪರಿಚಯ ಇದ್ದರೆ ಮಾತ್ರನೇ, ನಮ್ಮ ಅಜ್ಜಿ ನೋಡಿರ್ಬೇಕು, ಇಲ್ಲ ನಮ್ಮ ಸ್ನೇಹಿತರ ಅಜ್ಜಿ ನೋಡಿರ್ಬೇಕು, ಇಲ್ಲ ನಮ್ಮ ಸಂಬಂಧಿಕರಲ್ಲಿ ಒಂದು ಅಜ್ಜಿನ ಮಾತಾಡ್ಸಿರ್ಬೇಕು. ಒಬ್ಬ ಹುಂಬನ ಪರಿಚಯ ಇದ್ದರೆ ಮಾತ್ರ ಹುಂಬನ ಪಾತ್ರ ಬರೆಯೋಕ್ಕೆ ಸಾಧ್ಯ. ಸೊ ಹಂಗೆ ಅದರಲ್ಲೂ ಇದು ನನಗೆ ಸವಾಲು ಅಂತ ಅನಿಸಿದ್ದೇನಕ್ಕೆ ಅಂದರೆ, ಆ ಕಾಲದ ಪಾತ್ರಗಳನ್ನ ನಾವು ಪುಸ್ತಕಗಳಲ್ಲೋ ಮತ್ತೊಂದರಲ್ಲೋ ಒಂದು ಓದ್ಕೊಂಡಿರ್ಬೇಕಾಗಿತ್ತು. ಸೊ ಆ ಪಾತ್ರಗಳ ಮಾತು, ಅದರ ಒಂದು ಉಚ್ಚಾರಣೆ, ಅದನ್ನು ಒಂದು ಆ ಪರಿಕಲ್ಪನೆ ಇರಬೇಕು. ಅದು ಇದ್ದಾಗ ಮಾತ್ರ ಅದಕ್ಕೊಂದಷ್ಟು ಸಂಚಾರ ಮಾಡಿದೆ, ಮಾಹಿತಿ ಸಂಗ್ರಹಿಸಿದ್ದಾಯಿತು. ಸೊ ಇದೆಲ್ಲ ಆಗಿ ಮಾಡಿದಂಥ, ಅದಕ್ಕೆ ನಾವು ಕಾಟೇರ ಅಂದ ತಕ್ಷಣ ಅದ್ರ ಬಗ್ಗೆ ಮುಕ್ತವಾಗಿ ಮಾತಾಡ್ತಾ ಇದ್ದೀವಿ, ಹೆಮ್ಮೆಯಿಂದ ಮಾತಾಡ್ತಾ ಇದ್ದೀವಿ.
ಈಗ ಕೆಲವೊಂದು ಕಡೆ ಕೇಳಿದೆ, ನಿಮಗೂ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ, ರಿಯಲ್ ಸ್ಟೋರಿ ಬೇಸ್ ಮೇಲೆ ಈ ಸಿನಿಮಾನ ಮಾಡ್ತಾ ಇದ್ದೀವಿ ಅಂತ ಒಂದು ಎಲ್ಲೋ ಕೇಳ್ಪಟ್ಟೆ. ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು, ಇದು ನಡೆದ ಘಟನೆ ಆಧಾರಿತ ಚಿತ್ರ. ಆಗಿನ ಒಂದು ಬವಣೆ ಏನಿತ್ತು ಅದನ್ನು ಮಾಡಿದ್ದೀವಿ. ಒಂದು ದೊಡ್ಡ ಮಟ್ಟದ ಸುದ್ದಿ ಆದಂಥ ಘಟನೆ ಅದು. ಅದು ದೇಶದಾದ್ಯಂತ ಒಂದು ಸಂಚಲನ ಸೃಷ್ಟಿ ಮಾಡಿತ್ತು. ಆ ಘಟನೆ ಮೇಲೆ ಮಾಡಿರುವಂಥ ಚಿತ್ರ ಕಾಟೇರ ತುಂಬಾ ಸದ್ದಾಗಿದ್ದಂತಹ ಸುದ್ದಿ ಅದು. ಅದಕ್ಕೆ ಒಂದು ಬಂಡವಾಳ ಆಗಲಿ, ರಾಕ್ಲೈನ್ ಸರ್ ಹಾಕಿರೋದು, ಪಾತ್ರಗಳು ಎಲ್ಲನೂ ಅದ್ಭುತವಾಗಿ ಮಾಡಿದ್ದಾರೆ. ಸೊ ಅದನ್ನು 29ನೇ ತಾರೀಕು ನೋಡಿದ ಮೇಲೆ ಓ ಹೌದಾ ಅಂತೊಂದು ಇದಾಗುತ್ತೆ. ಇದನ್ನು ಎಷ್ಟು ಮನೋರಂಜನಾತ್ಮಕವಾಗಿ ಮಾಡ್ಬೋದು, ಎಷ್ಟು ಸುಲಭವಾಗಿ ಜನಗಳಿಗೆ ಅರ್ಥ ಆಗೋ ಥರ ಮಾಡಬೇಕು, ಆ ನಿಟ್ಟಿನಲ್ಲಿ ಎಲ್ಲ ತಂತ್ರಜ್ಞರು ಕೆಲಸ ಮಾಡಿದ್ದೀವಿ.
ಇವಾಗ ಕಾಟೇರ ಸಿನಿಮಾದಲ್ಲಿ ಆರಾಧನಾ ಅವರು, ಮಾಲಾಶ್ರೀ ಅವ್ರ ಮಗಳು ಕೆಲಸ ವರ್ಕ್ ಮಾಡಿದ್ದಾರೆ ದರ್ಶನ್ ಸರ್ ಜೊತೆಗೆ. ಆ್ಯಂಡ್ ಲಾಸ್ಟ್ ನಾವು ಹಳೆ ಸಿನಿಮಾ ನೋಡಿದಾಗ SP Bhargavi ಸಿನಿಮಾದಲ್ಲಿ ಮಾಲಾಶ್ರೀ ಮೇಡಮ್ ಜೊತೆಗೆ ತೂಗುದೀಪ ಸರ್ ಅವರು ಕೂಡ ವರ್ಕ್ ಮಾಡಿದ್ದಾರೆ. ಈ ಒಂದು ಸೆಟ್ಟಲ್ಲಿ ದರ್ಶನ್ ಸರ್ ಅವ್ರದ್ದು ಯಾವ ಥರ ಲೈಕ್ ಆರಾಧನಾ ಮೇಡಮ್ ಜೊತೆಗೆ ಹೇಗೆ ಅವರು ವರ್ಕ್ ಮಾಡ್ತಾಯಿದ್ರು ಆ್ಯಂಡ್ ಮಾಲಾಶ್ರೀ ಮೇಡಮು ಸೆಟ್ಟಲ್ಲಿ ಬರ್ತಾಯಿದ್ರು. ಸೊ ಅದೆಲ್ಲ ನೆನಪು ಮಾಡಿಕೊಂಡು ಅದೆಲ್ಲ ಹೇಗಿತ್ತು ಸರ್ ಅದು?
ಅದೊಂದು ಪ್ರೀತಿ ಯಾವಾಗಲೂ ಇರುತ್ತೆ. ಅವರು ಸುಧೀರ್ ಸರ್ ಅವ್ರ ಮಗ ಬಂದು ತರುಣ್ ಅವರು, ತೂಗುದೀಪ ಶ್ರೀನಿವಾಸ್ ಸರ್ ಅವ್ರ ಮಗ ದರ್ಶನ್ ಸರ್, ಮಾಲಾಶ್ರೀ ಅವ್ರ ಮಗಳು ಆರಾಧನಾ.
ಹೌದು, ಮೂರು ಜನ ಒಟ್ಟಿಗೆ ಒಂದು ಸೆಟ್ಟಲ್ಲಿ.
ಹೌದು, ಅವ್ರಿಗೊಂದು ಜವಾಬ್ದಾರಿ ಇರುತ್ತೆ. ಮತ್ತು ದರ್ಶನ್ ಸರ್ ತುಂಬ ಕಡೆ ಹೇಳಿದ್ದಾರೆ, ಒಂದೊಂದು ಸತಿ ನಮಗೆ ಈ ನಟರುಗಳು ಮಕ್ಕಳಾಗಿ, ಕಲಾವಿದ್ರ ಮಕ್ಕಳಾಗಿ ಹುಟ್ಟಿರೋದು ಶಾಪ ಅನಿಸ್ಬಿಡುತ್ತೆ ಅಂತ.
ಹೌದು, ಮೊನ್ನೆ ಒಂದು ಪ್ರೆಸ್ ಮೀಟಲ್ಲಿ ಸರ್ ಹೇಳಿದ್ರು.
ಆ ಒಂದು ಏಕೆಂದರೆ ಸುಲಭವಾಗಿ ಕಂಪೇರ್ ಮಾಡಿಬಿಡ್ತಾರೆ. ಯಾವಾಗಲೂ ಒಂದು ಶಾಲೆಯಲ್ಲಿ ಟೀಚರ್ ಮಕ್ಕಳಿಗೆ ಹೊರೆ ಜಾಸ್ತಿ. ಏಕೆಂದರೆ ಅವ್ರು ಸಣ್ಣ ತಪ್ಪು ಮಾಡಿದ್ರು, ಒಂದು ಅಕ್ಷರ ಚೆನ್ನಾಗಿ ಹೇಳದೇ ಇದ್ದರು, ಓದದೇ ಇದ್ರೂ ಕಂಪೇರ್ ಮಾಡಿಬಿಡ್ತಾರೆ, ನಿಮ್ಮಮ್ಮ ಟೀಚರು ನೀನೇನೋ ಇಂಥ ದಡ್ಡ ಅಂತ.
ಹೌದು ಹೌದು.
ಸೊ ಆ ಒಂದು ಭಯ, ಭಕ್ತಿ ಮೂರು ಜನಕ್ಕೂ ಇದೆ. ಸೊ ತರುಣ್ ಸರ್ ಅಂತೂ ಅವ್ರ ತಂದೆಯ ಒಂದು ಪ್ರೀತಿ ಆಶೀರ್ವಾದದಿಂದನೇ ಅಷ್ಟು ಇವತ್ತು ಮೇರು ನಿರ್ದೇಶಕರ ಪಂಕ್ತಿಲಿ ನಿಂತಿರೋದು. ಇನ್ನು ದರ್ಶನ್ ಸರ್ ಬಗ್ಗೆ ಅಂತೂ ನಾನು ಹೇಳಲೇಬೇಕಾಗಿಲ್ಲ. ಅಲ್ಲೆಲ್ಲೋ ನಿಂತ್ಕೊಂಡು ಒಂದು ಬೀದಿಲಿ ದರ್ಶನ್ ಸಾರ್ ಅಂದರೆ ಸಾಕು, ಒಂದಷ್ಟು ಜನ ಹಿಂಗೆ ತಿರುಗ್ತಾರೆ. ಆ ಒಂದು ಇದಿದೆ, ಈಗ ಅದನ್ನೇನಂತಾರೆ ಸ್ಟಾರ್ಡಮ್ ಅಂತಾರಲ್ಲ. ಇನ್ನು ಮಾಲಾಶ್ರೀ ಮೇಡಮ್ ಅವ್ರ ಮಗಳ ಬಗ್ಗೆ ಹೇಳಲೇಬೇಕು. ಇದು ಮೊದಲನೇ ಚಿತ್ರ, ತುಂಬಾ ಶ್ರದ್ಧೆ ಇದೆ ಹುಡುಗಿಗೆ, ಕನ್ನಡದ ಬಗ್ಗೆ ಒಂದು ಅಗಾಧವಾದ ಪ್ರೀತಿ ಇದೆ, ಕಲ್ತಿದ್ದಾಳೆ, ಕಲಿತಿದ್ದಾಳೆ. ಸೊ ಈ ಚಿತ್ರದಲ್ಲಿ ಪ್ರಭಾವತಿ ಅನ್ನೋ ಪಾತ್ರ ನಿರ್ವಹಿಸಿದ್ದಾಳೆ. ಎಲ್ಲರಿಂದ ಒಂದು ಮೆಚ್ಚುಗೆ ಅಂತೂ ಪಡ್ಕೊಂಡಿದ್ದಾಳೆ. ಇನ್ನು ಮಿಕ್ಕಿದ್ದು ಜನರ ಮೆಚ್ಚುಗೆ ಸಿಕ್ಕಿದ್ರೆ ಆ ಹುಡುಗಿ ಖಂಡಿತವಾಗಲೂ ಕನ್ನಡದಿಂದ ಒಂದು ದೊಡ್ಡ ಮಟ್ಟದ ನಾಯಕಿ ಸ್ಥಾನ ಅಂತೂ ಪಡೀತಾಳೆ.